Tuni ಬುಜ್ಜಿಯ ಮಾಂತ್ರಿಕ ಟೊಮೆಟೊ ಬೆಳೆ. ಟುನಿ ಗುಬ್ಬಚ್ಚಿಗೆ ಚಿಕ್ಕ ಒಂದು ಹೊಲ ಇತ್ತು. ಆ ಹೊಲದಲ್ಲಿ ಅವಳು ಕಷ್ಟಪಟ್ಟು ವ್ಯವಸಾಯ ಮಾಡ್ತಾ ಇದ್ಲು. ಆದ್ರೆ ಅವಳು ಆ ಹೊಲದಲ್ಲಿ ಏನೇ ಬೆಳೆ ಹಾಕಿದ್ರು ಕೂಡ ಅದು ಸರಿಯಾಗಿ ಬೆಳೆಯದೆ ಅವಳಿಗೆ ನಷ್ಟ ಆಗ್ತಾ ಇತ್ತು. ಆದ್ರಿಂದ ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು. ಏನಾದ್ರೂ ಬೆಳೆ ಹಾಕ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಅವಳಿಗೆ ಭಯ ಆಗ್ತಾ ಇತ್ತು. ಈ ಸಲ ಟುನಿ ಅವಳ ಹೊಲದಲ್ಲಿ ಟೊಮೆಟೊ ಬೆಳೆಸ್ತಾ ಇದ್ಲು. ಆ ಟೊಮೆಟೊ ಎಲ್ಲಾನು ಚೆನ್ನಾಗಿ ಬೆಳಿಬೇಕು ಅಂತ ಅವಳು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬುಜ್ಜಿ ಗುಬ್ಬಚ್ಚಿಗೆ ಸಮಯ ಸಿಗುವಾಗ ಎಲ್ಲ ಅವಳು ಟೊಮೆಟೊ ತೋಟಕ್ಕೆ ಬಂದು ಟೊಮೆಟೊ ಗಿಡಗಳಿಗೆ ನೀರು ಉಯ್ತಾ ಇದ್ಲು. ಅಮ್ಮ, ಬೆಳೆ ಹೇಗ್ ಬೆಳೀತಾ ಇದೆ ಅಂತ ಹೇಳಮ್ಮ. ನೀನೇ ನೋಡ್ತಾ ಇದೆಯಲ್ಲ ಬುಜ್ಜಿ, ಹೇಗಿದೆ ಅಂತ ಹೇಳಿ ನೋಡೋಣ. ಅಮ್ಮ, ಇವಾಗ ನೋಡಕ್ಕೆ ಚೆನ್ನಾಗಿದೆ, ಆದ್ರೆ ಹೋಗ್ತಾ ಹೋಗ್ತಾ ಎಲ್ಲ ಹಾಳಾಗುತ್ತೆ. ಅದು ಹೇಗೆ ಅನ್ನೋದು ಮಾತ್ರ ನನಗೆ ಅರ್ಥನೇ ಆಗ್ತಿಲ್ಲ. ಅದೇ ಬುಜ್ಜಿ, ನನ್ ಭಯ ಕೂಡ. ಇವಾಗ ಚೆನ್ನಾಗಿದೆ, ಆದ್ರೆ ಹೋಗ್ತಾ ಹೋಗ್ತಾ ಹೇಗ್ ಹಾಳಾಗುತ್ತೋ ಏನೋ. ಸರಿ, ಇವಾಗ ಚೆನ್ನಾಗಿದೆ ತಾನೇ, ನಾವ್ ಇದನ್ನ ಜೋಪಾನವಾಗಿ ನೋಡ್ಕೊಳ್ಳೋಣ. ಯಾವುದೇ ತರಕಾರಿಗೂ ಅಷ್ಟೇನೂ ಬೆಲೆ ಇಲ್ಲ, ಆದ್ರೆ ಟೊಮೆಟೊಗೆ ಇವಾಗ ಹೊರಗಡೆ ಬೆಲೆ ತುಂಬಾ ಜಾಸ್ತಿ. ಅದಕ್ಕೆ ಹಾಕಿದೀನಿ, ನಮ್ಗಿದ್ರಲ್ಲಿ ಒಳ್ಳೆ ಲಾಭನೂ ಸಿಗ್ಬೋದು. ಹಾಗೆ ಅವರಿಬ್ರು ಗಿಡಗಳಿಗೆಲ್ಲ ನೀರು ಉಯ್ತಾ ಇದ್ರು. ಆವಾಗ್ಲೇ tuni gubbacci ಹೊಲಕ್ಕೆ ಚಿಚುಕಾಗೆ ಬಂತು. ಚಿಚುಕಾಗೆ tuni gubbacci ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಇತ್ತು. ಏನ್ ಟುನಿ, ಬೆಳೆ ಚೆನ್ನಾಗಿ ಬಂದಿದೆ, ಆದ್ರೆ ಎಲ್ಲಾನು ಕೊಯ್ಯಕ್ಕೆ ಇನ್ನೂ ಸ್ವಲ್ಪ ದಿನ ಇದೆ ಅಲ್ವಾ? ಹೌದು ಚಿಚು, ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಬೆಳೆ ಚೆನ್ನಾಗಿ ಬಂದ್ರೆ ಚೆನ್ನಾಗಿರುತ್ತೆ. ಹಾ, ನಾನು ಕೂಡ ನನ್ನ ಹೊಲದಲ್ಲಿ ಬೆಳೆ ಹಾಕಿದ್ದೀನಿ, ಕೈಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಿನ್ನ ಹೊಲ ತುಂಬಾ ಚೆನ್ನಾಗಿದೆ ಚಿಚು, ಆದ್ರೆ ನನ್ನ ಹೊಲನೇ ಯಾಕೆ ಈ ರೀತಿ ಇದೆಯೋ ಗೊತ್ತಾಗ್ತಿಲ್ಲ. ಹೌದೌದು, ಯಾವಾಗ್ಲೂ ನಿಂದು ಇದೇ ಕಷ್ಟ, ಏನ್ ಮಾಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಹಾಗೆ ಎಲ್ರೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಅವ್ರವ್ರ ಮನೆಗೆ ಹೋದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. tuni gubbacci ಹೊಲಕ್ಕೆ ಬಂದು ನೋಡ್ತಾ ಇದ್ದಾಗ ಒಂದೊಂದು ಟೊಮೆಟೊ ಹಣ್ಣುಗಳು ಕೆಟ್ಟೋಗ್ತಾ ಇತ್ತು. ಅದನ್ನ ನೋಡಿ ಪಾಪ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಒಳಗಡೆ ತುಂಬಾ ಭಯನೂ ಆಗ್ತಾ ಇತ್ತು. ಆವಾಗ ಟುನಿ ಅವಳ ಮನ್ಸಲ್ಲಿ, ಏನಿದು ಟೊಮೆಟೊಗಳು ಒಂದೊಂದಾಗಿ ಹಾಳಾಗ್ತಿದೆ, ಏನ್ ನಡೀತಾ ಇದೆ, ಹಾಳಾಗಿದೆನೆಲ್ಲ ತೆಗಿಲೇಬೇಕು, ಇಲ್ಲಾಂದ್ರೆ ಉಳಿದ ಹಣ್ಣುಗಳು ಕೂಡ ಹಾಳಾಗ್ಬಿಡುತ್ತೆ ಹಾಗಂತ ಅಂದ್ಕೊಂಡು ಅವಳು ಹಾಳಾಗಿರೋ ಟೊಮೆಟೊ ಹಣ್ಣುಗಳನ್ನೆಲ್ಲ ಕಿತ್ತು ಹಾಕೋದ್ಲು. ಹೀಗೆ ಇನ್ನೂ 2 ದಿನಗಳು ಹೋಯ್ತು. ಇನ್ನೂ ಇನ್ನೂ ಜಾಸ್ತಿಯಾಗಿ ಟೊಮೆಟೊ ಹಣ್ಣುಗಳು ಎಲ್ಲಾನು ಹಾಳಾಗ್ತಾ ಇತ್ತು. ಅದನ್ನ ನೋಡಿ ಅವಳು ಭಯದಿಂದ ಚಿಚುಕಾಗೆನ ಅವಳ ಹೊಲಕ್ಕೆ ಬರಕೇಳಿದ್ಲು. ಅಲ್ಲಿ ಚಿಚುಕಾಗೆ ಬಂದ್ ನೋಡಿ, ಏನ್ ಟುನಿ ಇದು ಎಲ್ಲ ಹೀಗಾಗಿದೆ, ನನ್ನ ಹೊಲದಲ್ಲೆಲ್ಲ ಚೆನ್ನಾಗಿದೆ. ಅದೇ ಚಿಚು, ನನಗೂ ಏನೂ ಅರ್ಥ ಆಗ್ತಾನೇ ಇಲ್ಲ. ಏನೋ ಸರಿ, ಸುಮಾರು ಹಣ್ಣುಗಳು ಚೆನ್ನಾಗಿದೆ ಅಲ್ವಾ, ಎಲ್ಲಾನು ಕೊಯ್ದು ಮಾರ್ಕೆಟಲ್ಲಿ ಮಾರು, ಇಲ್ಲಾಂದ್ರೆ ಪುನಃ ಎಲ್ಲ ಹಾಳಾಗುತ್ತೆ. ಹೌದು ಚಿಚು, ನಾನು ಕೂಡ ಅದೇ ಅಂದ್ಕೊಂಡಿದ್ದೀನಿ. ಸರಿ ಸರಿ, ಬೇಗ ಕೆಲಸ ಶುರು ಮಾಡು, ಇಲ್ಲ ಕಷ್ಟ ಆಗುತ್ತೆ.
ಹಾಗೆ tuni gubbacci ಉಳಿದಿದ್ದ ಟೊಮೆಟೊ ಹಣ್ಣುಗಳನ್ನ ಕಿತ್ಕೊಂಡು ಮಾರ್ಕೆಟಲ್ಲಿ ತಗೊಂಡು ಹೋಗಿ ಮಾರಿದ್ಲು. ಅವಳು ಅದಕ್ಕೆ ಖರ್ಚು ಮಾಡಿದ ಹಣಕ್ಕಿಂತ ಸ್ವಲ್ಪ ಕಡಿಮೆ ಹಣನೇ ಅವಳಿಗೆ ಸಿಕ್ತು. ಆದ್ರಿಂದ ಅವಳು ತುಂಬಾನೇ ಬೇಜಾರಲ್ಲಿದ್ಲು. ಆವಾಗ ತಾಯಿಯನ್ನು ನೋಡಿ ಬುಜ್ಜಿ, ಅರೆ ಏನಮ್ಮ ಡಲ್ಲಾಗಿದ್ಯಾ, ಏನ್ ವಿಷಯ? ಟೊಮೆಟೊ ಹಣ್ಣುಗಳೆಲ್ಲಾನು ಹಾಳಾಯ್ತು ಬುಜ್ಜಿ. ನಾನು ಇವಾಗಷ್ಟೇ ಉಳಿದಿದ್ದ ಹಣ್ಣುಗಳನ್ನ ಮಾರಿ ಸ್ವಲ್ಪ ಹಣ ತಗೊಂಡ್ ಬಂದಿದ್ದೀನಿ. ಹೌದಾ? ಅಯ್ಯೋ, ಇನ್ನೊಂದ್ಸಲ ಚೆನ್ನಾಗಿ ಬರುತ್ತೆ ಏನೋ ಗೊತ್ತಿಲ್ಲ. ಇಲ್ಲ ಬುಜ್ಜಿ, ಚೆನ್ನಾಗಿ ಬರುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ನಾನು ಖರ್ಚು ಮಾಡಿದ ಹಣಕ್ಕಿಂತ ಕಡಿಮೆ ಲಾಭನೇ ನನಗೆ ಸಿಕ್ಕಿರೋದು. ಏನ್ ಮಾಡೋದು ಅರ್ಥ ಆಗ್ತಾ ಇಲ್ಲ. ಸರಿ, ಬೇಜಾರು ಮಾಡ್ಕೊಳ್ಬೇಡಮ್ಮ, ಇನ್ನೊಂದ್ಸಲ ನಾವು ನೋಡೋಣ. ಕೆಲವು ದಿನಗಳಲ್ಲಿ ಬೆಳೆ ಎಲ್ಲಾನೂ ನಾಶ ಆಯಿತು. tuni gubbacci ಹೊಲಕ್ಕೆ ಬಂದಾಗ ಎಲ್ಲಾನು ನಾಶ ಆಗಿರೋದನ್ನು ನೋಡಿ ತುಂಬಾನು ಬೇಜಾರು ಮಾಡ್ಕೊಳ್ತಿದ್ಲು. ಮುಂದೆ ಏನ್ ಬೆಳೆ ಹಾಕೋದು ಅಂತ ಯೋಚನೆ ಮಾಡ್ತಿದ್ಲು. ಪಾಪ ಅವಳಿಗೆ ವ್ಯವಸಾಯ ಒಂದನ್ ಬಿಟ್ರೆ ಬೇರೆ ಯಾವುದೇ ಕೆಲ್ಸನೂ ಗೊತ್ತಿಲ್ಲ. ಬೆಳೆ ಎಲ್ಲಾನು ನಾಶ ಆಯ್ತು, ನನಗೆ ನಷ್ಟ ಆಯ್ತು. ನನಗೆ ಈ ವ್ಯವಸಾಯನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಆದ್ರೆ ಈಗಾಗ್ಲೇ ಸುಮಾರು ಸಾಲ ಮಾಡಿಟ್ಟಿದ್ದೀನಿ. ಪುನಃ ಏನಾದ್ರೂ ಬೆಳೆ ಹಾಕ್ಬೇಕಂದ್ರೆ ಸಾಲನೇ ಮಾಡ್ಬೇಕು. ಪುನಃ ಬೆಳೆ ಎಲ್ಲಾನು ನಾಶ ಆಯ್ತು ಅಂದ್ರೆ ನನಗೆ ಪುನಃ ನಷ್ಟ. ಏನ್ ಮಾಡ್ದಂತ ಅರ್ಥ ಆಗ್ತಾ ಇಲ್ಲ. ಹಾಗಂತ ಟುನಿ ಬೇಜಾರ್ ಮಾಡ್ಕೊಳ್ತಿದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಹೊಲಕ್ಕೆ ಬಂದ್ಲು. ಅವಳ ತಾಯಿ ತುಂಬಾ ಬೇಜಾರಲ್ಲಿರೋದನ್ನ ನೋಡಿ, ಯಾಕಮ್ಮ ಡಲ್ಲಾಗಿದ್ಯಾ, ನಷ್ಟ ಆಯ್ತು ಅಂತಾನ? ಹೌದ್ ಬುಜ್ಜಿ, ಅದನ್ ಬಿಟ್ರೆ ಬೇರೆ ಏನಿದೆ ನನಗೆ? ಸರಿ ಬಿಡಮ್ಮ, ಇದೇನು ನಮ್ಗೆ ಹೊಸ್ತಿಲ್ಲ ಅಲ್ವಾ? ಎಷ್ಟೋ ಸಲ ಇದಕ್ಕಿಂತ ನಷ್ಟ ಆಗಿದೆ, ಆದ್ರೆ ಅದನ್ನೆಲ್ಲ ದಾಟಿ ನಾವು ಬಂದಿಲ್ವಾ? ನಿಜನೇ ಬುಜ್ಜಿ, ನನಗ್ ಗೊತ್ತು. ಆದ್ರೆ ಇವಾಗ ಏನ್ ಬೆಳೆ ಹಾಕೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕೈಯಲ್ಲಿ ಅಷ್ಟೇನು ಹಣನೂ ಇಲ್ಲ. ಟೊಮೆಟೊ ಮಾರಿ ಬಂದಿರುವ ಹಣ ಮಾತ್ರ ಇದೆ. ಏನ್ ಮಾಡೋದು? ಹಾಗಾದ್ರೆ ಪುನಃ ನೀನು ಟೊಮೆಟೊನೇ ಹಾಕಮ್ಮ. ಹೇಗೋ ಇವಾಗ ಕೈಯಲ್ಲಿರೋ ಹಣದಲ್ಲಿ ಟೊಮೆಟೊ ಮಾತ್ರ ಹಾಕಕ್ಕಾಗುತ್ತೆ, ಬೇರೇನು ಮಾಡೋಕ್ಕಾಗಲ್ಲ. ಯಾಕೆ ಬುಜ್ಜಿ ಪುನಃ ಟೊಮೆಟೊ, ಪುನಃ ನಷ್ಟ ಆದ್ರೆ ಏನ್ ಮಾಡೋದು? ಅಮ್ಮ ಹೆದರ್ಬೇಡ, ಒಂದ್ಸಲ ಟ್ರೈ ಮಾಡಿದೀಯಾ, ಇನ್ನೊಂದ್ಸಲ ನನಗೋಸ್ಕರ ಟ್ರೈ ಮಾಡಿ ನೋಡಮ್ಮ. ಮೊದಲನೇ ಸಲನೇ ಎಲ್ಲಾನು ಸರಿಯಾಗಲ್ಲ, ಎರಡನೇ ಸಲ ಸರಿಯಾಗುತ್ತೆ. ಬುಜ್ಜಿ ಹೇಳಿದನ್ನ ಕೇಳಿ tuni gubbacci ಅದ್ರ ಬಗ್ಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇದ್ಲು. ಆಮೇಲೆ ಬುಜ್ಜಿ ಹೇಳಿದ ಐಡಿಯಾನೇ ಸರಿ ಅಂತ ಅಂದ್ಕೊಂಡು ಅವಳು ಟೊಮೆಟೊ ಬೆಳೆ ಹಾಕೋಣ ಅಂತಾನೆ ನಿರ್ಧಾರ ಮಾಡಿದ್ಲು. ಸರಿ ಬುಜ್ಜಿ, ನೀನು ಹೇಳಿದ ಹಾಗೇನೆ ಮಾಡ್ತೀನಿ. ನಾನು ಹೋಗಿ ಟೊಮೆಟೊ ಬೀಜ ತಗೊಂಡ್ ಬರ್ತೀನಿ. ಆದ್ರೆ ಅದಕ್ಕೆ ಯಾವುದೇ ಮದ್ದು ತಗೊಂಡ್ ಬರೋಕ್ಕಾಗಲ್ಲ. ಪರವಾಗಿಲ್ಲಮ್ಮ, ಬೀಜ ತಗೊಂಡ್ ಬಾ, ಮದ್ದೇನಾದ್ರೂ ನಾವು ತಯಾರು ಮಾಡ್ಕೊಳ್ಳೋಣ. ಸರಿ ಬುಜ್ಜಿ, ನಾಳೆ ಬೆಳಿಗ್ಗೆನೆ ಹೋಗಿ ಎಲ್ಲಾನು ತಗೊಂಡ್ ಬಂದ್ಬಿಡ್ತೀನಿ. ಸರಿ, ಇವಾಗ ಬಂದು ಮಲ್ಗಿ ನಿದ್ರೆ ಮಾಡು. ಹಾಗೆ ಆ ರಾತ್ರಿ ಅವರಿಬ್ರು ಮಲ್ಗಿ ನಿದ್ರೆ ಮಾಡಿದ್ರು. ಆ ದಿನಾನು ಕಳೀತು. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಬುಜ್ಜಿ ಹಾಗೂ ಟೋನಿ ಇಬ್ರು ಕೂಡ ಮಹಿ ಹದ್ದಿನ ಅಂಗಡಿಗೆ ಬಂದ್ರು.
ಬಾ ಟುನಿ, ಏನ್ ಬೇಕು? ಮಹಿ, ನನಗೆ ಒಳ್ಳೆ ಟೊಮೆಟೊ ಗಿಡಗಳಿದ್ರೆ ಕೊಡು. ಇವಾಗ ತಾನೇ ನೀನು ತಗೊಂಡು ಹೋದೆ. ಹೌದು, ಆದ್ರೆ ಎಲ್ಲ ನಷ್ಟ ಆಯಿತು, ಬೇರೆ ಏನಾದರೂ ಕೊಡು. ಅಯ್ಯೋ ಹೌದಾ, ಸರಿ ಇರಿ ಇರು, ನನ್ನ ಹತ್ರ ಒಳ್ಳೆ ಟೊಮೆಟೊ ಗಿಡಗಳೇ ಇದೆ, ಅದನ್ನೇ ಕೊಡ್ತೀನಿ. ಹಾಗೆ ಮಹಿ ಹದ್ದು ಒಳ್ಳೆ ಟೊಮೆಟೊ ಗಿಡಗಳನ್ನ ಟುನಿ ಹತ್ರ ಕೊಟ್ಟಾಗ ಟುನಿ ತುಂಬಾನು ಸಂತೋಷವಾಗಿ ಬುಜ್ಜಿನ ಕರ್ಕೊಂಡು ಮನೆಗೆ ವಾಪಸ್ ಬಂದ್ಲು. ಮನೆಯಲ್ಲಿ ಅವರಿಬ್ರು ಈ ರೀತಿ ಮಾತಾಡ್ತಾ ಇದ್ರು. ಅಮ್ಮ ಬಾ ಅಮ್ಮ, ಕೆಲ್ಸನ ಇವಾಗ್ಲೇ ಶುರು ಮಾಡೋಣ. ಆ ಸರಿ ಬುಜ್ಜಿ, ಬಾ ಹೊಲಕ್ಕೆ ಹೋಗೋಣ. ಆದ್ರೆ ಅಮ್ಮ, ಈ ಗಿಡಗಳನ್ನೆಲ್ಲ ಹೊಲಕ್ಕೆ ತಗೊಂಡು ಹೋಗೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಮ್ಮ. ಈ ಸಲ ಬೆಳೆ ಚೆನ್ನಾಗಿ ಬೆಳಿಬೇಕು ಅಂತ. ಹಾ ಸರಿ ಬುಜ್ಜಿ, ಆ ದೇವ್ರ ದೃಷ್ಟಿ ಈ ಗಿಡಗಳ ಮೇಲೆ ಬಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಹೌದಮ್ಮ, ಈ ಸಲ ನಮ್ ಕಷ್ಟ ಆಗಲ್ಲ, ಆ ದೇವ್ರು ನಮ್ ಜೊತೆ ಇರ್ತಾನೆಮ್ಮ. ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ಗಿಡಗಳನ್ನ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಆವಾಗ ಟುನಿ ಅವಳ ಮನ್ಸಲ್ಲಿ, ಈ ಸಲ ಬೆಳೆ ಚೆನ್ನಾಗಿ ಬರ್ಬೇಕು, ಆವಾಗಲೇ ನಾವಿಬ್ರು ಖುಷಿಯಾಗಿರಕ್ಕಾಗುತ್ತೆ. ಎಲ್ರ ಹೊಲಾನೂ ಚೆನ್ನಾಗಿದೆ, ಅವ್ರ ಹೊಲಗಳ ಥರ ನನ್ನ ಹೊಲಾನೂ ಚೆನ್ನಾಗಿರ್ಬೇಕು, ಅದನ್ ಬಿಟ್ರೆ ಬೇರೆ ಏನು ಬೇಡ ನನಗೆ ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ಗಿಡಗಳನ್ನ ತಗೊಂಡು ದೇವಸ್ಥಾನಕ್ಕೆ ಹೋದ್ರು. ಇಬ್ರು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರು. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ದೇವ್ರೇ, ನಮ್ಮಮ್ಮ ಏನ್ ಬೆಳೆ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ನೋಡಿ ಕಷ್ಟಪಟ್ಟು ನಾನೇ ಟೊಮೆಟೊ ಹಾಕಮ್ಮ ಅಂತ ಹೇಳ್ದೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಅಮ್ಮನೂ ಕಷ್ಟಪಟ್ಟು ಟೊಮೆಟೊ ಬೆಲೆನ ಹಾಕ್ತಾ ಇದ್ದಾರೆ. ಜಾಸ್ತಿ ಲಾಭ ಬರೋದೇನು ಬೇಡ, ನಮ್ಮ ಸಾಲ ತೀರಷ್ಟು ನಮ್ಗೆ ಇದರಲ್ಲಿ ಲಾಭ ಬಂದ್ರೆ ಸಾಕು, ಅದನ್ನೇ ಬೇಡ್ಕೊಳ್ತೀನಿ ಹಾಗಂತ ಅಂದ್ಕೊಂಡ್ಲು. ಹಾಗಂತ ಇಬ್ರು ದೇವ್ರ ಹತ್ರ ಬೇಡ್ಕೊಳ್ತಿದ್ರು. tuni gubbacci ಅಂತೂ ಅವಳ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯನೂ ಆಯ್ತು. ಆವಾಗ ಇದ್ದಕ್ಕಿದ್ದಂತೆ tuni gubbacci ಕೈಯಲ್ಲಿ ಒಂದು ಮಡಿಕೆ ನೀರು ಬಂತು. ಅದನ್ನ ನೋಡಿ ಅವರಿಬ್ರು ತುಂಬಾನೇ ಆಶ್ಚರ್ಯಪಟ್ರು. ಅರೆ, ಇದೇನಿದು, ಈ ಮಡಿಕೆ ಹೇಗ್ ಬಂತು? ನಿನ್ ಕೈಯಲ್ಲಿ ನೀನ್ ಹಿಡ್ಕೊಂಡಿದ್ಯಾ, ನೀನೇ ಹೇಳ್ಬೇಕು ಹೇಗ್ ಬಂತು ಅಂತ. ಇಲ್ಲ ಬುಜ್ಜಿ, ನನಗೇನು ಗೊತ್ತಿಲ್ಲ, ಸಡನ್ ಆಗಿ ನನ್ನ ಕೈಗೆ ಈ ಮಡಿಕೆ ಬಂತು. ಒಂದ್ ವೇಳೆ ಆ ದೇವರು ನಮಗೆ ಸಹಾಯ ಮಾಡೋದಕ್ಕೋಸ್ಕರ ಈ ಮಡಿಕೆಯಲ್ಲಿ ನೀರನ್ನ ಕೊಟ್ಟಿರ್ಬೋದಮ್ಮ? ಯಾವ್ದಕ್ಕೂ ಗಿಡಗಳಿಗೆ ಈ ನೀರನ್ನೇ ಉಯ್ಯೋಣ. ಆ ಸರಿಯಮ್ಮ, ಒಂದ್ ವೇಳೆ ಏನಾದ್ರೂ ಒಳ್ಳೇದ್ ಕೂಡ ನಡಿಬೋದಲ್ವಾ? ಹಾಗೆ ಅವರಿಬ್ರು ಸೇರಿ ನಿರ್ಧಾರ ಮಾಡಿದ್ರು. ಅವರು ಆಶ್ಚರ್ಯ ಹಾಗೂ ಸಂತೋಷವಾಗಿನೂ ಇದ್ರು. ದೇವಸ್ಥಾನಕ್ಕೆ ಬಂದ್ರೆ ಎಷ್ಟು ಪ್ರಶಾಂತವಾಗಿದೆ. ಹಾ ಹೌದಮ್ಮ, ಆದ್ರೆ ಇಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ, ಹೊಲದಲ್ಲಿ ತುಂಬಾ ಕೆಲಸ ಇದೆ, ಬಾ ಹೋಗೋಣ. ಆ ಹೌದೌದು ಬುಜ್ಜಿ, ಸರಿ ಬಾ, ಬೇಗ ಹೋಗೋಣ. ಹಾಗೆ ಅವರಿಬ್ರು ಅವರ ಹೊಲಕ್ಕೆ ಹೋಗಿ ಅವ್ರ ಹತ್ರ ಇರುವ ಟೊಮೆಟೊ ಗಿಡಗಳನ್ನೆಲ್ಲ ನಟ್ಟು, ಆ ಗಿಡಗಳಿಗೆಲ್ಲಾನು ನಟ್ಟಾದ್ಮೇಲೆ ಆ ಗಿಡಗಳಿಗೆ ಆ ಮಾಂತ್ರಿಕ ನೀರನ್ನ ಉಯ್ದ್ರು. ಆಮೇಲೆ ಅಲ್ಲಿಂದ ಮನೆಗೆ ವಾಪಸ್ ಬಂದ್ರು. ದೇವಸ್ಥಾನದಲ್ಲಿ ನಡೆದಿದ್ರ ಬಗ್ಗೆನೆ ಅವರಿಬ್ರು ಕೂಡ ಯೋಚನೆ ಮಾಡ್ತಿದ್ರು. ಹೀಗೆ 2-3 ದಿನಗಳು ಗಿಡಕ್ಕೆ ನೀರು ಉಯ್ತಾ ಇದ್ರು. 2-3 ದಿನಗಳ ನಂತರ ಗಿಡಗಳೆಲ್ಲ ದೊಡ್ಡದಾಗಿ ಬೆಳೆದು ಅದರಲ್ಲಿ ಟೊಮೆಟೊ ಹಣ್ಣುಗಳು ಕೂಡ ಬಿಟ್ಟಿತ್ತು. ಅಮ್ಮ, ಇದೇನಮ್ಮ ಇದು, ಅಷ್ಟ್ ಬೇಗ ಗಿಡ ಬೆಳೆದು ಹಣ್ಣನ್ನು ಬಿಟ್ಟಿದೆ?
ಹೌದ್ ಬುಜ್ಜಿ, ನನಗೂ ಕೂಡ ಏನೂ ಅರ್ಥನೇ ಆಗ್ತಿಲ್ಲ. ಇದೇನಾದ್ರೂ ಮ್ಯಾಜಿಕ್ಕಾ? ಏನೋ ಅಮ್ಮ, ಹೀಗೇನೆ ಇದ್ರೆ ಇನ್ನು ಸ್ವಲ್ಪ ದಿನದಲ್ಲೇ ಈ ಟೊಮೆಟೊ ಎಲ್ಲಾನು ಕಿತ್ಕೊಳ್ಬೋದು. ಹಾ ಹೌದು ಹೌದು, ತುಂಬಾ ಬೇಡ, ಸಾಲ ತೀರಿದ್ರೆ ಅಷ್ಟೇ ಸಾಕು. ಹಾಗೆ ಟುನಿ ಬುಜ್ಜಿ ಇಬ್ರು 2 ದಿನಗಳಲ್ಲಿ ಆ ಹಣ್ಣುಗಳೆಲ್ಲ ದೊಡ್ಡದಾಗಿದ್ದನ್ನ ನೋಡಿ ಆಮೇಲೆ ಆ ಹಣ್ಣುಗಳನ್ನ ತಗೊಂಡು ಹೋಗಿ ಮಾರ್ಕೆಟಲ್ಲಿ ಮಾರಿದ್ರು. ಹಾಗೆ ಟೊಮೆಟೊ ಪುನಃ ಪುನಃ ಬರ್ತಾನೆ ಇತ್ತು. ಒಂದಿನಕ್ಕೆ ಒಂದ್ಸಲ ಇದೇ ರೀತಿ ಟೊಮೆಟೊಗಳು ಬರ್ತಾ ಇತ್ತು. ಅದನ್ನೆಲ್ಲಾನು ಮಾರಿ ಅವ್ರ ಕೈ ತುಂಬ ಹಣ ಸಂಪಾದನೆ ಮಾಡಿದ್ರು. ಅಮ್ಮ, ದೇವಸ್ಥಾನದಲ್ಲಿ ನಿನ್ ಕೈಗೆ ಬಂದ ನೀರಿನ ಮಹಿಮೆ ಇರ್ಬೋದಾ? ಹೌದ್ ಬುಜ್ಜಿ, ಅದಕ್ಕೆ ಅಲ್ವಾ ಇಷ್ಟ್ ಬೇಗ ಟೊಮೆಟೊ ಎಲ್ಲ ಬೆಳೆದಿದ್ದು. ಹೇಗೋ ನಮ್ ಕಷ್ಟ ಎಲ್ಲಾನು ಸರಿಯಾಯ್ತಮ್ಮ. ಹಾಗಂತ ಬುಜ್ಜಿ ಹಾಗೂ ಟೊನಿ ಇಬ್ರು ಕೂಡ ಆ ಟೊಮೆಟೊಗಳನ್ನ ಮಾರಿ ಸಂತೋಷವಾಗಿ ಇದ್ರು. tuni gubbacci ಯಾವಾಗ್ಲೂ ಏನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆದ್ರೆ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದ್ರ ಮಾತ್ರ ಅವಳಿಗೆ ಗೊತ್ತಿರ್ಲಿಲ್ಲ. ಅವಳು ಪಾಪ ತುಂಬಾನೇ ಕಷ್ಟಪಟ್ಟು ಹೊಲದಲ್ಲಿ ದುಡಿದು ಹಣ ಸಂಪಾದನೆ ಮಾಡ್ತಾ ಇದ್ಲು. ಹೀಗಿರುವಾಗ ಬೇಸಿಗೆ ಕಾಲನೂ ಶುರುವಾಯ್ತು. ಆದ್ರಿಂದ ಹೊಲದಲ್ಲಿ ಕೆಲಸ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇತ್ತು. tuni gubbacci ಮಧ್ಯಾಹ್ನದ ಸಮಯ ಹೊಲದಲ್ಲಿ ಆ ಬಿಸಿಲನ್ನ ತಡ್ಕೊಳಕ್ಕಾಗದೆ ಕೆಲಸ ಮಾಡ್ತಾ ಇದ್ಲು. ಆದ್ರಿಂದ ಏನಾದ್ರೂ ವ್ಯಾಪಾರ ಶುರು ಮಾಡಿದ್ರೆ ಈ ಕಷ್ಟ ಇರಲ್ಲ ಅಂತ ಅವಳು ಯೋಚನೆ ಮಾಡ್ತಾ ಇದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಈ ಬಿಸಿಲಲ್ಲಿ ಕೆಲಸ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಈ ಬಿಸಿಲಲ್ಲಿ ಕೆಲಸ ಮಾಡೋದ್ಕಿಂತ ಎಲ್ಲಾದ್ರೂ ಏನಾದ್ರೂ ವ್ಯಾಪಾರ ಶುರು ಮಾಡಿದ್ರೆ ನೆರಳಲ್ಲಿ ಕೂತ್ಕೊಂಡು ಆದಷ್ಟು ಹಣನೂ ಸಂಪಾದನೆ ಮಾಡ್ಬೋದು. ವ್ಯಾಪಾರ ಮಾಡ್ಬೇಕು ಅಂತ ಇದೆ, ಆದ್ರೆ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದ್ರ ಮಾತ್ರ ನನಗೆ ಅರ್ಥನೇ ಆಗ್ತಾ ಇಲ್ಲ ಹಾಗಂತ ಅಂದ್ಕೊಂಡ್ಲು. ಹಾಗೆ ಕೆಲಸ ಎಲ್ಲಾನು ಮುಗಿಸ್ಕೊಂಡು tuni gubbacci ಮನೆಗೆ ಹೋದ್ಲು. ಆವಾಗ್ಲೇ ಬುಜ್ಜಿನೂ ಅಲ್ಲಿದ್ಲು. ಬುಜ್ಜಿ ಹತ್ರ ಏನಾದ್ರೂ ವ್ಯಾಪಾರದ ಬಗ್ಗೆ ಕೇಳೋಣ ಅಂತ ಟುನಿ ಅಂದ್ಕೊಂಡ್ಲು. ಆ ಬುಜ್ಜಿ, ನಾನು ಏನಾದ್ರೂ ವ್ಯಾಪಾರ ಶುರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹೌದಾ ಅಮ್ಮ, ಒಳ್ಳೆ ವಿಷಯನೇ. ಆದ್ರೆ ಹೊಲ ಕೆಲ್ಸ ಮಾಡ್ತಿದ್ಯಾ ತಾನೇ? ಇನ್ನು ಎಷ್ಟ್ ದಿನ ಅಂತ ಹೊಲ ಕೆಲ್ಸ ಮಾಡೋದು, ಅದಕ್ಕೆ ಏನಾದ್ರೂ ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸರಿ ಅಮ್ಮ, ಏನ್ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ? ಇನ್ನು ಏನೋ ಅನ್ಕೊಂಡಿಲ್ಲ ಬುಜ್ಜಿ, ನಿನ್ನತ್ರ ಏನಾದ್ರೂ ಐಡಿಯಾ ಇದೆಯಾ? ಸಡನ್ ಆಗಿ ಕೇಳಿದ್ರೆ ನಾನೇನ್ ಹೇಳೋದು? ಮಹಿ ಅತ್ತೆ ಹೇಗೋ ಅಂಗಡಿ ಇಟ್ಕೊಂಡಿದ್ದಾರೆ ಅಲ್ವಾ, ಅವ್ರ ಹತ್ರ ಹೋಗಿ ಐಡಿಯಾ ಕೇಳಮ್ಮ. ಇದು ಒಳ್ಳೆ ವಿಷಯನೇ. ನಾಳೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತೀನಲ್ವಾ, ಆವಾಗ ಅವ್ರ ಹತ್ರ ನನ್ನ ಐಡಿಯಾ ಕೇಳ್ತೀನಿ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಟುನಿ ಯಾವಾಗ್ಲೂ ತರ ಹೊಲಕ್ಕೆ ಕೆಲ್ಸಕ್ಕೆ ಹೋದ್ಲು. ಆವಾಗ ಅವಳಿಗಿಂತ ಮುಂಚೆನೆ ಚಿಚು ಹೊಲದಲ್ಲಿ ಕೆಲ್ಸ ಮಾಡ್ತಿದ್ಲು. ಏನ್ ಟುನಿ, ಇವತ್ತು ತುಂಬಾ ಲೇಟಾಗಿ ಬಂದಿದೀಯಾ? ಮನೇಲಿ ಕೆಲ್ಸ ಜಾಸ್ತಿ ಇತ್ತು, ಅದಕ್ಕೆ ಲೇಟ್ ಆಯ್ತು. ಹಾ, ಅದು ಅಲ್ಲದೆ ಈ ಬಿಸಿಲು ಬೇರೆ ಜಾಸ್ತಿ ಆಗ್ತಿದೆ ಅಲ್ವಾ? ಹೌದು, ನನಗೂ ಅದೇ ಭಯ. ಬಿಸಿಲಲ್ಲಿ ಹೊಲದಲ್ಲಿ ಇಳಿದು ಕೆಲಸ ಮಾಡಕ್ಕೆ ಎಷ್ಟು ಕಷ್ಟ ಆಗುತ್ತೋ. ಹಾ ಹೌದು, ಅದಕ್ಕೆ ಏನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಏನ್ ವ್ಯಾಪಾರ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಬೇರೆ ದಾರಿ ಇಲ್ಲದೆ ಕೆಲ್ಸಕ್ಕೆ ಬರ್ತಾ ಇದ್ದೀನಿ. ಸರಿ ಸರಿ ಬಾ, ಕೆಲ್ಸಕ್ಕೆ ಲೇಟ್ ಆಯ್ತು, ಹೋಗೋಣ.
ಹಾಗೆ tuni gubbacci ಹೊಲದಲ್ಲಿ ಕೆಲಸ ಮಾಡ್ತಿದ್ಲು. ಸಂಜೆ ಸಮಯನೂ ಆಯ್ತು. ಆದ್ರಿಂದ ಅವಳು ಮನೆಗೆ ವಾಪಸ್ ಹೋಗ್ತಿದ್ದಾಗ ಮಹಿ ಹದ್ದಿನ ಅಂಗಡಿಗೆ ಹೋಗ್ಬೇಕು ಅನ್ನೋದು ನೆನಪಾಯ್ತು. ಅರೆ, ಮಹಿ ಅಂಗಡಿಗೆ ಹೋಗ್ಬೇಕು ಅಂತ ಅನ್ಕೊಂಡೆ ಅಲ್ವಾ ಬೆಳಿಗ್ಗೆನೆ, ಮರ್ತೇದೆ ನೋಡು. ಮಹಿ ಹತ್ರ ಹೋಗಿ ಏನಾದ್ರೂ ಐಡಿಯಾ ಇದ್ರೆ ಕೇಳ್ತೀನಿ ಹಾಗಂತ ಅಂದ್ಕೊಂಡು tuni gubbacci ಮಹಿ ಹದ್ದಿನ ಅಂಗಡಿಯ ಹತ್ರ ಬಂದ್ರು. ಸುಮಾರು ದಿನ ಆಯ್ತು ಇಬ್ರು ಭೇಟಿಯಾಗಿದ್ರಿಂದ, ಆದ್ರಿಂದ ಸ್ವಲ್ಪ ಹೊತ್ತು ಮಾತಾಡ್ತಿದ್ರು. ಅರೆ ಏನ್ ಟುನಿ, ಸುಮಾರು ದಿನ ಆಯ್ತು ಈ ಕಡೆ ಬಂದು? ಆ ಹೌದು ಮಹಿ, ನಿನ್ನತ್ರ ಏನಾದ್ರೂ ಸಲಹೆ ಕೇಳೋಣ ಅನ್ನೋದಕ್ಕೋಸ್ಕರನೇ ಬಂದೆ. ಏನು ಸಲಹೆನಾ? ನನ್ನ ಹತ್ರನಾ? ಯಾವ್ದ್ ಬಗ್ಗೆ ಟುನಿ? ನಾನು ಏನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದ್ರೆ ಏನ್ ವ್ಯಾಪಾರ ಶುರು ಮಾಡ್ದೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾ, ಅದೂನು ಸರಿನೇ. ಬೇಸಿಗೆ ಕಾಲದಲ್ಲಿ ಹೊಲ ಕೆಲಸ ಮಾಡೋದು ತುಂಬಾ ಕಷ್ಟ. ಈ ಬೇಸಿಗೆ ಕಾಲಕ್ಕೆ ತಕ್ಕಂಗೆ ಏನಾದ್ರೂ ವ್ಯಾಪಾರನ ನೀನು ಶುರು ಮಾಡ್ಬೋದಲ್ವಾ? ಅದೇ ಏನ್ ವ್ಯಾಪಾರ ಶುರು ಮಾಡೋದು ಅಂತ. ಹಣ ತುಂಬಾ ಖರ್ಚಾಗದೆ ಯಾವುದೇ ವ್ಯಾಪಾರ ಮಾಡಿದ್ರೂ ಸರಿ, ಆವಾಗ ಚೆನ್ನಾಗಿರುತ್ತೆ. ಆ ನಮ್ಮೂರಲ್ಲಿ ಸುಮಾರು ತಾಳೆಹಣ್ಣುಗಳು ಇದೆ ತಾನೆ, ಅದನ್ನ ಮಾರಿದ್ರೆ? ಆ ಇದು ಒಳ್ಳೆ ಐಡಿಯಾ, ಅದಕ್ಕೆ ಹಣ ಏನು ಖರ್ಚಾಗಲ್ಲ ತಾನೆ? ಹೌದೌದು, ನಮ್ಮ ಊರಲ್ಲಿರೋದನ್ನ ನಾವು ತಗೊಳ್ಬೋದಲ್ವಾ? ಹಾಗಂತ ಇಬ್ರು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಮಾತಾಡ್ತಿದ್ರು. ಅದನ್ನ ಕೇಳಿ ಮಹಿ ಹದ್ದು ಕೂಡ ಸರಿ ಅಂತ ಒಪ್ಕೊಂಡ್ಲು. ನಿನ್ನನ್ನ ನೋಡಕ್ ಬಂದಿದ್ದು ಒಳ್ಳೇದಾಯ್ತು, ನನಗೆ ಒಂದು ಒಳ್ಳೆ ಐಡಿಯಾನೂ ಸಿಕ್ಕಿದೆ. ಟೋನಿ, ನೀನ್ ವ್ಯಾಪಾರ ಮಾಡಿ ಚೆನ್ನಾಗಿದ್ರೆ ನನಗೆ ಅದೇ ಸಾಕು. ಹೌದೌದು, ವ್ಯಾಪಾರ ಮಾಡಿ ಸಿಗೋ ಹಣದಲ್ಲಿ ಮನೆ ಖರ್ಚು ಹೋಗಿ ಸ್ವಲ್ಪ ಮಿಕ್ಕಿದ್ರೆ ಸಾಕು. ಹೌದು, ಅದನ್ ಬಿಟ್ರೆ ಬೇರೆ ಏನ್ ಬೇಕು? ಸರಿ ಮಹಿ, ಮನೇಲಿ ಬುಜ್ಜಿ ಕಾಯ್ತಾ ಇರ್ತಾಳೆ, ನಾನು ಮನೆಗೆ ಹೊರಡ್ಲಾ? ಆ ಸರಿ ಟೋನಿ, ಜೋಪಾನವಾಗಿ ಹೋಗ್ಬಿಟ್ಬಾ. ಹಾಗೆ tuni gubbacci ಮಹಿ ಹದ್ದಿನ ಅಂಗಡಿಯಿಂದ ಮನೆಗೆ ಬಂದ್ಲು. ಬುಜ್ಜಿ ಹತ್ರ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದ್ರ ಬಗ್ಗೆ ಹೇಳಿದ್ಲು. ಬುಜ್ಜಿನೂ ಅದನ್ ಕೇಳಿ ಸಂತೋಷಪಟ್ಲು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಟುನಿ ಕೆಲ್ಸ ಎಲ್ಲಾನು ಮುಗಿಸ್ಕೊಂಡು ಪಕ್ಕದಲ್ಲೇ ತಾಳೆ ಮರಗಳು ಇರೋದ್ರಿಂದ ಅವಳ ಮಗಳು ಬುಜ್ಜಿನ ಕರ್ಕೊಂಡು ತಾಳೆ ಮರಗಳ ಹತ್ತಿರ ಹೋದ್ಲು. ಬುಜ್ಜಿ, ನಾನು ಮರ ಹತ್ತಿ ಹಣ್ಣುಗಳನ್ನ ಕೆಳಗಡೆ ಹಾಕ್ತೀನಿ, ನೀನು ದೂರ ನಿಲ್ಲೋ. ಅರೆ, ನೀನ್ ಯಾಕಮ್ಮ ಕೆಳಗಡೆ ಹಾಕುವಾಗ ದೂರ ನಿಲ್ಬೇಕು? ನಾನು ತಲೆ ಮೇಲೆ ಬಿದ್ರೆ ಗಾಯ ಆಗುತ್ತೆ ಅಲ್ವಾ, ಅದಕ್ಕೆ. ಓಹೋ ಹೌದಾ, ಸರಿಯಮ್ಮ. ಬೇಗ ಕಡ್ದು ಮಾರ್ಕೆಟ್ಗೆ ತಗೊಂಡೋಗ್ಬೇಕು, ವ್ಯಾಪಾರ ಮಾಡ್ಬೇಕಲ್ವಾ? ಹೌದಮ್ಮ, ಬೇಗ ತಗೊಂಡ್ ಬಾ, ನಾವು ಮಾರ್ಕೆಟ್ಗೆ ಹೋಗೋಣ. ಹಾಗೆ ಟುನಿ ಮೇಲೆಯಿಂದ ಹಣ್ಣುಗಳನ್ನ ಕೆಳಗಡೆ ಹಾಕ್ತಾ ಇದ್ಲು. ಆಮೇಲೆ ಅದನ್ನ ಊರೊಳಗಡೆ ತಗೊಂಡು ಹೋಗಿ ವ್ಯಾಪಾರಕ್ಕೋಸ್ಕರ ಇಟ್ರು. ಅಯ್ಯ, ಇನ್ನು ಯಾವಾಗ ಬೇಕು ಆವಾಗೆಲ್ಲ ತಾಳೆ ಹಣ್ಣು ನಾನು ತಿನ್ಬೋದು. ಹಾ, ಆಮೇಲೆ ನನ್ ವ್ಯಾಪಾರನ ನಾನು ಮುಚ್ಕೊಂಡು ಹೋಗ್ಬೇಕಷ್ಟೆ. ಅಯ್ಯೋ ಅಮ್ಮ, ನಾನು ಸುಮ್ನೆ ತಮಾಷೆಗೆ ಹೇಳ್ದೆ. ನಾನು ಕೂಡ ತಮಾಷೆಗೆನೆ ಹೇಳಿದ್ದು. ಹಾಗೆ ತಾಯಿ ಮಗಳು ಇಬ್ರು ಕೂಡ ತಾಳೆ ಹಣ್ಣುಗಳನ್ನ ರೋಡಲ್ಲಿ ಇಟ್ಟು ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ರು. ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇದ್ದಾಗ ಆವಾಗ್ಲೇ ಆ ರೋಡಿನಲ್ಲಿ ಕುಹುಬಾತು ನಡ್ಕೊಂಡು ಬರ್ತಾ ಇತ್ತು. ತಾಳೆ ಹಣ್ಣುಗಳನ್ನ ನೋಡಿ ಕುಹುಬಾತು ತಕ್ಷಣ ಟುನಿಗುಬ್ಬಚ್ಚಿಯ ಹತ್ತಿರ ಹೋಯ್ತು.
ಹಬ್ಬ, ತಾಳೆ ಹಣ್ಣು ಎಷ್ಟು ಫ್ರೆಶ್ ಆಗಿದೆ, ಇವಾಗ್ಲೇ ತಗೊಂಡ್ ಬಂದ್ರಾ? ಹಾ ಹೌದು, ತಗೊಂಡ್ ಬಂದು 5 ನಿಮಿಷ ಆಯ್ತು. ಅದಕ್ಕೆ ಮತ್ತೆ ತುಂಬಾ ಫ್ರೆಶ್ ಆಗಿದೆ, ನೋಡುವಾಗ್ಲೇ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಹಾ, ಮತ್ತ್ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ತಗೊಂಡ್ ತಿನ್ನಿ, ತಾಳೆಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಲ್ವಾ? ನೀವು ಜ್ಯೂಸ್ ಮಾರಲ್ವಾ? ಜ್ಯೂಸಾ? ಅದೇನು ಜ್ಯೂಸ್ ಕೂಡ ಮಾರ್ತಾರೆ ಇದನ್ನ? ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ, ನನಗ್ ಗೊತ್ತಿಲ್ಲ, ಅದಕ್ಕೆ ಇದನ್ನ ಮಾರ್ತಾ ಇದ್ದೀನಿ. ಸರಿ ಪರವಾಗಿಲ್ಲ, ತಾಳೆ ಹಣ್ಣು ಕೊಡಿ, ನಾನೋಗಿ ಜ್ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಕುಹುಬಾತು ಟುನಿ ಹತ್ರ ತಾಳೆ ಹಣ್ಣನ್ನ ತಗೊಂಡು ಅಲ್ಲಿಂದ ಮನೆಗೆ ಹೋಯಿತು. ಆವಾಗ ಟುನಿ ಅವಳ ಮನ್ಸಲ್ಲಿ ಏನಪ್ಪ ಇದು ತಾಳೆಹಣ್ಣು ಜ್ಯೂಸು ಅಂತ ಅಂದ್ಕೊಳ್ತಾ ಇದ್ಲು. ಅಮ್ಮ, ಆ ಜ್ಯೂಸನ್ನ ನಾವೇ ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹೌದೌದು, ಸ್ವಲ್ಪ ರೇಟು ಜಾಸ್ತಿ ಇಟ್ಟು ಮಾರ್ಬೋದು. ಆ ಹಾಗಾದ್ರೆ ಹೇಗಮ್ಮ, ಇವಾಗ್ಲೇ ಮಾಡ್ತೀಯಾ? ನೀನು ಮನೆಗೆ ಹೋಗಿ ಮಿಕ್ಸಿ ತಗೊಂಡ್ ಬಾ, ನಾನು ಇಲ್ಲೇ ಜ್ಯೂಸ್ ಮಾಡಿ ವ್ಯಾಪಾರ ಶುರು ಮಾಡ್ತೀನಿ. ಆ ಸರಿಯಮ್ಮ, ಒಳ್ಳೆ ಐಡಿಯಾನೇ. ಹಾಗೇನೆ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್, ಐಸ್ ವಾಟರ್ ಎಲ್ಲ ಇಟ್ಟಿದೀವಲ್ವಾ, ಎಲ್ಲನೂ ತಗೊಂಡ್ ಬಾ, ಅದ್ರಲ್ಲಿ ಜ್ಯೂಸ್ ಮಾಡ್ತೀನಿ. ಐಸಾಗಿದ್ರೆ ಜ್ಯೂಸ್ ಕುಡಿಯಕ್ಕೆ ಚೆನ್ನಾಗಿರುತ್ತೆ ಅಲ್ವಾ, ಎಲ್ರೂ ತಗೊಳ್ತಾರೆ. ಆ ಸರಿಯಮ್ಮ, ಇವಾಗ್ಲೇ ಹೋಗಿ ತಗೊಂಡ್ ಬರ್ತೀನಿ. ಹಾಗೆ ಬುಜ್ಜಿ ಮಿಕ್ಸಿ ತಗೊಂಡ್ ಬರಕ್ಕೆ ಮನೆಗೆ ಹೋದ್ಲು. ಅಷ್ಟರಲ್ಲಿ tuni gubbacci ಜ್ಯೂಸು ಇದ್ಕೊಡಕ್ಕೆ ಕಪ್ಪು, ಹಾಗೇನೆ ಜ್ಯೂಸಲ್ಲಿ ಹಾಕಕ್ಕೆ ಸಕ್ಕರೆ ತಗೊಂಡ್ ಬಂದ್ಲು. ಅಮ್ಮಯ್ಯ, ಹೇಗೋ ಎಲ್ಲಾನು ತಗೊಂಡ್ ಬಂದಾಯ್ತು. ಇನ್ನು ಬುಜ್ಜಿ ಮಿಕ್ಸಿ ಬೇಗ ತಗೊಂಡ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ವ್ಯಾಪಾರ ಶುರು ಮಾಡ್ಬೋದು. ಜ್ಯೂಸ್ ಎಲ್ರೂ ಬಂದು ತಗೊಂಡ್ ಹೋದ್ರೆ ತುಂಬಾನೇ ಖುಷಿಯಾಗುತ್ತೆ. ಹೊಲದಲ್ಲಿ ಕೆಲಸ ಮಾಡ್ತಿದ್ರೆ ಬಿಸಿಲಲ್ಲಿ ಕಷ್ಟಪಡ್ತಿದ್ದೆ, ಇವಾಗ ಆ ಕಷ್ಟ ಏನೋ ನನಗಿಲ್ಲ. ಹಾಗೆ ಟುನಿ ಬುಜ್ಜಿಗೋಸ್ಕರ ಕಾಯ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಬುಜ್ಜಿನೂ ಮನೆಗೆ ಹೋಗಿ ಮಿಕ್ಸಿ ತಗೊಂಡ್ ಬಂದು ಅವಳ ತಾಯಿಯ ಹತ್ತಿರ ಕೊಟ್ಲು. ಸಕ್ಕರೆ ನೀರು ಎಲ್ಲಾನು ಹಾಕಿ ಜ್ಯೂಸನ್ನ ರೆಡಿ ಮಾಡಿದ್ಲು ಟುನಿ. ಅಮ್ಮ, ಜ್ಯೂಸ್ ಹಾಕಿ ಮೊದ್ಲು ನನಗ್ ಕೊಡು, ನಾನ್ ಕುಡಿದ್ ನೋಡ್ತೀನಿ. ಹಾ ಸರಿ ಬುಜ್ಜಿ, ನಿನಗೆ ಕೊಡೋದು ನಾನು ಮೊದ್ಲು. ಹಾ, ನನಗ್ ಕೊಟ್ರೆ ನಾನು ಕುಡಿದ್ ನೋಡಿ ಹೇಗಿದೆ ಅಂತ ಹೇಳ್ತೀನಲ್ವಾ? ಹಾಗೆ ಬುಜ್ಜಿ ಆ ಜ್ಯೂಸ್ನ ತಗೊಂಡು ಕುಡಿದ್ಲು. ಅದ್ರ ಟೇಸ್ಟ್ ಅವಳಿಗೆ ತುಂಬಾನು ಇಷ್ಟ ಆಯಿತು. ಅಮ್ಮ, ಈ ಜ್ಯೂಸ್ ತುಂಬಾ ಚೆನ್ನಾಗಿದೆ ಅಮ್ಮ, ಇದನ್ ಕುಡಿದ್ರೆ ತುಂಬಾ ತಣ್ಣಗೆ ಪ್ರಶಾಂತವಾಗಿದೆ. ಬೇಕಾದ್ರೆ ನೀನು ಒಂದ್ಸಲ ಕುಡಿದ್ ನೋಡಮ್ಮ. ಹೌದಾ, ಎಲ್ಲಿ ಕೊಡು, ಕುಡಿದು ನೋಡ್ತೀನಿ. ಹಾಗೆ ಟುನಿನು ಆ ಜ್ಯೂಸನ್ನ ತೆಗೆದು ಕುಡಿದ್ಲು. ಆವಾಗ್ಲೇ ಅಲ್ಲಿಗೆ ಚೋಟುಗಿಳಿ ಬಂತು. ಏನು ಇಲ್ಲೇನ್ ಮಾಡ್ತಾ ಇದ್ದೀರಾ? ಆ ತಾಳೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದೀನಿ, ಬೇಕಾ? ಓ, ತಾಳೆಹಣ್ಣು ಜ್ಯೂಸಾ? ಒಳ್ಳೇದು ಒಳ್ಳೇದು, ತುಂಬಾ ಫ್ರೆಶ್ ಆಗಿರುತ್ತೆ. ಐಸ್ ಕ್ರೀಮ್ ಎಲ್ಲ ಹಾಕಿ ಮಾಡ್ತಾ ಇದ್ದೀವಿ, ಕುಡಿದ್ ನೋಡಿ ಇಷ್ಟ ಆಗುತ್ತೆ. ಆ ಯಾವಾಗ್ಲೂ ಒಂದ್ಸಲ ಈ ಜ್ಯೂಸ್ ಕುಡ್ದಿದ್ದೀನಿ, ಚೆನ್ನಾಗಿರುತ್ತೆ. ಸರಿ ಕೊಡಿ. ಹಾಗೆ tuni gubbacci ಚೋಟಿಗೆ ಅವಳ ಕಣ್ಮುಂದ್ಗಡೆನೆ ಜ್ಯೂಸ್ ಮಾಡಿ ಕೊಟ್ಲು. ಅದನ್ನು ಕುಡಿದು ನೋಡಿದ ಚೋಟುಗೆ ಆ ಜ್ಯೂಸ್ ತುಂಬಾನು ಇಷ್ಟ ಆಯ್ತು. ಅಯ್ಯೋ, ಈ ಜ್ಯೂಸ್ ಏನು ಇಷ್ಟ ಚೆನ್ನಾಗಿದೆ, ನಾನು ಕುಡ್ದಿದ್ದಕ್ಕಿಂತ ಇವಾಗ ತುಂಬಾ ಚೆನ್ನಾಗಿದೆ. ಹೌದಾ? ಆ ಹೌದು, ಸರಿ, 2 ಜ್ಯೂಸು ಪಾರ್ಸಲ್ ಕಟ್ಟಿ. ಆ ಸರಿ ಸರಿ, ನೀವು ಕುಡೀರಿ, ನಾನು ಇವಾಗ್ಲೇ ಜ್ಯೂಸ್ ಪಾರ್ಸಲ್ ಮಾಡ್ತೀನಿ. ಅಮ್ಮ, ನಮ್ ವ್ಯಾಪಾರ ನಿಜವಾಗ್ಲೂ ಚೆನ್ನಾಗಿ ನಡೀತಾ ಇದೆ ಅಲ್ವಮ್ಮ?
ಹಾಗೆ tuni gubbacci ಯ ವ್ಯಾಪಾರ ಚೆನ್ನಾಗಿ ನಡೆಯಕ್ಕೆ ಶುರುವಾಯಿತು. ಅದು ಬೇಸಿಗೆ ಕಾಲ ಅನ್ನೋದ್ರಿಂದ ಆ ಕಡೆ ಬರೋರು ಹೋಗೋರು ಎಲ್ರು ಕೂಡ ಆ ಜ್ಯೂಸನ್ನ ತಗೊಂಡು ಕುಡಿಯಕ್ಕೆ ಶುರು ಮಾಡಿದ್ರು. ಅದನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನು ಖುಷಿಯಾದ್ರು. ಅಮ್ಮಯ್ಯ ಬುಜ್ಜಿ, ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾ ಹೌದಮ್ಮ, ನೋಡ್ತಾನೆ ಇದ್ದೀನಿ. ಮಹಿ ಹತ್ರ ಹೋಗಿದ್ದು ಒಳ್ಳೇದಾಯ್ತು. ಅವಳು ಕೊಟ್ಟ ಐಡಿಯಾನೇ ಈ ವ್ಯಾಪಾರ ಶುರು ಮಾಡಿದ್ದೀನಿ. ಅದ್ ಮಾತ್ರ ಅಲ್ಲಮ್ಮ, ಮೊದ್ಲು ಬಂದ ಆಂಟಿ ಕೊಟ್ಟ ಐಡಿಯಾದಿಂದಾನೇ ನಾವು ಜ್ಯೂಸ್ ವ್ಯಾಪಾರ ಶುರು ಮಾಡಿದ್ದು. ಹೌದೌದು, ವ್ಯಾಪಾರ ಇದೇ ರೀತಿ ನಡೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾ ಹೌದು, ಆವಾಗ ಸಾಲ ಎಲ್ಲಾನು ತೀರಿಸ್ಬೋದು, ನಮ್ಗೆ ಯಾವ ಕಷ್ಟನೂ ಇರಲ್ಲ, ನಾವಿಬ್ರು ಖುಷಿಯಾಗಿ ಬಾಳ್ಬೋದು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ತಾಳೆಹಣ್ಣು ಜ್ಯೂಸ್ ಮಾಡಿ ಆ ಬೇಸಿಗೆ ಕಾಲದಲ್ಲಿ ಸುಮಾರು ಹಣ ಸಂಪಾದನೆ ಮಾಡಿ ಸಂತೋಷವಾಗಿ ಬಾಳ್ತಿದ್ರು.